Karavali Nadi news ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ರಕ್ಷಿತಾ ಶೆಟ್ಟಿ.
ಕಾರ್ಕಳ ತಾಲೂಕಿನಲ್ಲಿ ಅತಿ ಹೆಚ್ಚು ಮಳೆ ಕಾರ್ಕಳ ನಗರದಲ್ಲಿ ದಾಖಲಾಗಿದೆ. ಕಾರ್ಕಳ ನಗರದಲ್ಲಿ ನೂರ ನಲವತ್ತಾರು ಪಾಯಿಂಟ್ ನಾಲ್ಕು ಮಿಲಿಮೀಟರ್, ಇರುವತ್ತೂರು ನೂರ ಎರಡು ಪಾಯಿಂಟ್ ನಾಲ್ಕು ಮಿಲಿಮೀಟರ್, ಅಜೆಕಾರು ಐವತ್ತೈದು ಪಾಯಿಂಟ್ ಎರಡು ಮಿಲಿಮೀಟರ್, ಸಾಣೂರು ನೂರ ಏಳು ಪಾಯಿಂಟ್ ಎಂಟು ಮಿಲಿಮೀಟರ್, ಕದಿಂಜೆ ನೂರ ನಲವತ್ತಾರು ಪಾಯಿಂಟ್ ಎರಡು ಮಿಲಿಮೀಟರ್, ಮುಳಿಕಾರು ಹದಿನೆಂಟು ಪಾಯಿಂಟ್ ನಾಲ್ಕು ಮಿಲಿಮೀಟರ್, ಕೆರುವಾಶೆ ಎಂಬತ್ತು ಮಿಲಿಮೀಟರ್ ಮಳೆ ವರದಿಯಾಗಿದೆ. ಸರಾಸರಿ ತೊಂಬತ್ಮೂರು ಪಾಯಿಂಟ್ ಏಳು ಎಂಟು ಮಳೆ ವರದಿಯಾಗಿದೆ. ಮಳೆಯಿಂದ ಕಾರ್ಕಳ ಹೆಬ್ರಿ ತಾಲೂಕಿನೆಲ್ಲೆಡೆ ಹಾನಿ ಸಂಭವಿಸಿದೆ. ನಿಟ್ಟೆ ಗ್ರಾಮದ ಬೇಬಿ ಪೂಜಾರ್ತಿ ಅವರ ಮನೆಗೆ ಸಿಡಿಲು ಬಡಿದು ಇಪ್ಪತ್ತು ಸಾವಿರ ರೂಪಾಯಿ ನಷ್ಟವಾಗಿದ್ರೆ, ಜಯ ಅವರ ಮನೆಗೆ ಸಿಡಿಲು ಬಡಿದು ಇಪ್ಪತ್ತು ಸಾವಿರ ರೂಪಾಯಿ ನಷ್ಟವಾಗಿದೆ. ರತ್ನಾಕರ ಪೂಜಾರಿ ಮನೆ ಹಾನಿಗೊಳಗಾಗಿ ಇಪ್ಪತ್ತು ಸಾವಿರ ರೂಪಾಯಿ ನಷ್ಟ ಹಾಗೂ ಮಹಾಬಲ ಪೂಜಾರಿಯವರ ಮನೆ ಸಿಡಿಲಿಗೆ ಹಾನಿಗೊಳಗಾಗಿ ಇಪ್ಪತ್ತು ಸಾವಿರ ರೂಪಾಯಿ ನಷ್ಟ ಉಂಟಾಗಿದೆ. ಯರ್ಲಪಾಡಿ ಗ್ರಾಮದ ವಿನೋದ್ ಶೆಟ್ಟಿ ಅವರ ಮನೆಗೆ ಸಿಡಿಲು ಬಡಿದು ಇಪ್ಪತ್ತು ಸಾವಿರ ನಷ್ಟವಾಗಿದೆ. ಕಾರ್ಕಳದಲ್ಲಿ ಶರ್ಮಿಳಾ ಅವರ ಮನೆಗೆ ಹಾನಿಯಾಗಿ ಹತ್ತು ಸಾವಿರ ರೂಪಾಯಿ ನಷ್ಟ ಉಂಟಾಗಿದೆ. ಜಿಲ್ಲೆಯಾದ್ಯಂತ ಕಳೆದೆರಡು ದಿನಗಳಿಂದ ಸುರಿಯುತ್ತಿರುವ ಮಳೆ ಭಾರೀ ಅವಾಂತರ ಸೃಷ್ಟಿಸಿದೆ. ವಿವಿಧೆಡೆ ಅಪಾರ ಹಾನಿ, ರಸ್ತೆ ಸಂಚಾರಕ್ಕೆ ಸಮಸ್ಯೆ ಉಂಟಾಗಿದೆ. ಮಣಿಪಾಲ ರಸ್ತೆ ಪ್ರವಾಹದಂತಾಗಿದ್ದು, ಗುಡ್ಡದಿಂದ ಮಳೆ ನೀರಿನೊಂದಿಗೆ ಕಲ್ಲು ಹರಿದು ಬಂದು ರಸ್ತೆಯಲ್ಲೆಲ್ಲ ಕಲ್ಲುಗಳ ರಾಶಿ ತುಂಬಿ ವಾಹನ ಸಂಚಾರಕ್ಕೆ ಅಡಚಣೆಯಾಗಿದೆ. ಮಂಗಳೂರು ಕಾರ್ಕಳ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರಲ್ಲಿ ಸಾಣೂರು ಗ್ರಾಮ ವ್ಯಾಪ್ತಿಯ ಯುವಕ ಮಂಡಲದ ಬಳಿ ಮಣ್ಣು ಕುಸಿದಿರುವ ಘಟನೆ ನಡೆದಿದೆ. ಸಾಣೂರು ಸಂಕದ ಬಳಿ ಹೆದ್ದಾರಿ ಪ್ರಾಧಿಕಾರದ ಚರಂಡಿ ವ್ಯವಸ್ಥೆ ಇಲ್ಲದೆ ಮೋಹನ್ ಶೆಟ್ಟಿಯವರ ಮನೆಯ ಬಳಿಗೆ ಮಳೆ ನೀರು ಬಂದ ಘಟನೆ ನಡೆದಿದೆ. ಸಾಣೂರು ಸೀಡ್ ಫಾರಂ ಬಳಿ ಸೀನಮೂಲಿ ಅವರ ಮನೆಗೆ ಹೆದ್ದಾರಿ ಪ್ರಾಧಿಕಾರದ ಚರಂಡಿ ವ್ಯವಸ್ಥೆ ಇಲ್ಲದೆ ಮಳೆ ನೀರು ನುಗ್ಗಿದೆ. ಮಳೆಯಿಂದ ಬೋಳಬರಬೈಲು ಬೆಳುವಾಯಿ ಸಾಗುವ ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಬೋಳಬರಬೈಲು ಶ್ರೀರಾಮಕೃಷ್ಣ ಅನುದಾನಿತ ಶಾಲೆಯ ಸಮೀಪದಲ್ಲಿ ಕಿರು ಸೇತುವೆಯನ್ನು ಕೆಡವಿ ನೂತನ ಸೇತುವೆಯ ನಿರ್ಮಾಣ ಕಾಮಗಾರಿ ನಡೆಯುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಸಮೀಪದಲ್ಲಿ ಬದಲಿ ಮಣ್ಣಿನ ರಸ್ತೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಇದೀಗ ಎರಡು ದಿನಗಳಿಂದ ಸುರಿದ ಭಾರೀ ಮಳೆಗೆ ನದಿಯು ತುಂಬಿ ಹರಿದ ಕಾರಣ ಬದಲಿ ಮಣ್ಣಿನ ರಸ್ತೆಯನ್ನು ತೆರವು ಮಾಡಲಾಗಿದ್ದು, ಹೀಗಾಗಿ ಬೋಳ, ಕಾಂತಾವರ, ಬೆಳುವಾಯಿ ಸಾಗುವ ರಸ್ತೆಯ ಸಂಪರ್ಕ ಕಡಿತವಾಗಿದೆ. ಪ್ರಮುಖ ರಸ್ತೆಯ ಸಂಪರ್ಕ ಕಡಿತಗೊಂಡ ಪರಿಣಾಮ ಕೆದಿಂಜೆಯಿಂದ ಸಾಗುವವರು ಬೋಳ ಪೊಸರ್ಮ ಪಂಚಾಯತ್ ರಸ್ತೆ ಹಾಗೂ ಕೆಮ್ಮಣ್ಣು ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ.
ಸ್ಥಳೀಯ ಸುದ್ದಿಗಳಿಗಾಗಿ ನೀವು ನೋಡಿ Karavali Nadi ಪ್ರತಿದಿನ ರಾತ್ರಿ ಒಂಬತ್ತಕ್ಕೆ. ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.